Welcome back to our channel.
ಸ್ನೇಹಿತರೆ, ಹದಿನೈದನೇ ದಿನದ ಕಗ್ಗ ಕಲಿಯೋಣ. ನಾನು ಇವಳಿಗೆ ಹೇಳಿಕೊಡ್ತೇನೆ, ಅದ್ರ ಜೊತೆಗೆ ನೀವು ಕಲೀರಿ. ಯಾವ ಕಗ್ಗ ಗೊತ್ತಾ? ಬೇಕು ಬೇಕದು ಬೇಕು.
ಓ, ಆಗ್ಲಿ ಆಗ್ಲಿ.
ಬೇಕು ಬೇಕದು ಬೇಕು
ಬೇಕು ಬೇಕದು ಬೇಕು
ಬೇಕಿದೆ ನಗೆ
ಬೇಕಿದೆನಗೆ ಇನ್ನೊಂದು
ಇನ್ನೊಂದು ಬೇಕೆನುತ
ಬೇಕೆನುತ
ಬೊಬ್ಬಿಡುತ್ತ
ಬೊಬ್ಬಿಡುತ್ತ
ಲಿಹ ಘಟವನಿದನು
ಲಿಹಘಟವನಿದನು
ಏಕೆಂದು ರಚಿಸಿದನು
ಏಕೆಂದು ರಚಿಸಿದನು
ಬೊಮ್ಮನಿ ಬೇಕು ಜಪ
ಬೊಮ್ಮನೀ ಬೇಕು ಜಪ
ಸಾಕೆನಿಪುದೆಂದಿಗೆಲೋ
ಸಾಕೆನಿಪುದಂದಿಗೆಲೋ ಮಂಕುತಿಮ್ಮ.
ಮಂಕುತಿಮ್ಮ. ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಇನ್ನೊಂದು ಬಾರಿ.
ಆಗ್ಲಿ.
ಬೇಕು ಬೇಕದು ಬೇಕು
ಬೇಕು ಬೇಕದು ಬೇಕು
ಬೇಕಿದೆನಗಿನ್ನೊಂದು
ಬೇಕಿದನಗಿನ್ನೊಂದು
ಬೇಕೆನುತ ಬೊಬ್ಬಿಡುತ್ತ
ಬೇಕೆನುತ ಬೊಬ್ಬಿಡುತ್ತ
ಲಿಹ ಘಟವನಿದನು
ಲಿಹಘಟವನಿದನು
ಏಕೆಂದು ರಚಿಸಿದನು
ಏಕೆಂದು ರಚಿಸಿದನು
ಬೊಮ್ಮನಿ ಬೇಕು ಜಪ
ಬೊಮ್ಮನಿ ಬೇಕು ಜಪ
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಇನ್ನೊಂದು ಬಾರಿ.
ಆಗ್ಲಿ.
ಬೇಕು ಬೇಕದು ಬೇಕು ಬೇಕಿದೆನಗಿನ್ನೊಂದು
ಬೇಕು ಬೇಕದು ಬೇಕು ಬೇಕಿದನಗಿನ್ನೊಂದು
ಬೇಕೆನುತ ಬೊಬ್ಬಿಡುತ್ತ ಲಿಹ ಘಟವನಿದನು
ಬೇಕೆನುತ ಬೊಬ್ಬಿಡುತ್ತಲಿಹ ಘಟವನಿದನು
ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ
ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಈಗ ರಾಗದಲ್ಲಿ ಬೇಕು ಬೇಕದು ಬೇಕು
ಹ್ಮ್. ಬೇಕು ಬೇಕದು ಬೇಕು
ಬೇಕಿದೆನಗಿನ್ನೊಂದು
ಬೇಕಿದನಗಿನ್ನೊಂದು
ಬೇಕೆನುತ ಬೊಬ್ಬಿಡುತ್ತಲಿ ಹಘಟವನಿದನು
ಬೇಕೆನುತ ಬೊಬ್ಬಿಡುತ್ತಲಿಹ ಘಟವನಿದನು
ಏಕೆಂದು ರಚಿಸಿದನು
ಏಕೆಂದು ರಚಿಸಿದನು
ಬೊಮ್ಮನಿ ಬೇಕು ಜಪ
ಬೊಮ್ಮನಿ ಬೇಕು ಜಪ
ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ.
ಸಾಕೆನಿಪುದಂದಿಗೆಲೋ ಮಂಕುತಿಮ್ಮ.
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 ರಾಗದಲ್ಲಿ ಇಬ್ಬರು ಒಟ್ಟಿಗೆ ಹೇಳ್ತೇವೆ. ಬೇಕು ಬೇಕದು ಬೇಕು ಬೇಕಿದೆ ನಗಿನ್ನೊಂದು, ಬೇಕೆನುತ ಬೊಬ್ಬಿಡುತ್ತಲಿ ಹಗಟವನಿದನು, ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ, ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ ಮಂಕುತಿಮ್ಮ. ಕಗ್ಗ ಇಷ್ಟ ಆಯ್ತಾ? ಇನ್ನೊಂದು ವಿಡಿಯೋದಲ್ಲಿ ಬರ್ತೇವೆ. ಧನ್ಯವಾದಗಳು.
ವಂದನೆಗಳು.
ಕಗ್ಗ ಸರಿಯಾಗಿ ಕಲ್ತ್ಕೊಳ್ಳಿ. ಧನ್ಯವಾದಗಳು.
ವಂದನೆಗಳು.